ಪ್ರಮುಖ ಬೇಡಿಕೆಗಳೇನು, ಯಾಕೆ ಇಲ್ಲಿ ಪ್ರತಿಭಟನೆ ಕುಳಿತಿದ್ರಿ ಅಂತ?
ಸರ್, ಮೊದಲನೇದಾಗಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ. ನಮಗೆ ಸರ್ಕಾರದಿಂದ ಫೆಸಿಲಿಟಿಗಳಿಲ್ಲ. ಮೊಬೈಲ್ ಹದಿನೇಳು ತರಹದ ಮೊಬೈಲ್ ಆ್ಯಪ್ಗಳಿದಾವೆ, ಇಂಟರ್ನೆಟ್ ಸೌಲಭ್ಯ ಇಲ್ಲ, ಸ್ವಂತ ಮೊಬೈಲಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಪ್ಲಸ್ ನಮ್ಮಲ್ಲಿ ರ್ಯಾಂಕಿಂಗ್ ವ್ಯವಸ್ಥೆ ಇದೆ. ಆಮೇಲೆ ನಮಗೆ ಎಫ್ ಟಿ ಎ ಇಲ್ಲ. ಆಮೇಲೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸದ ಒತ್ತಡದಿಂದ ಈಗಾಗಲೇ ಆಲ್ರೆಡಿ ತೀರಿಕೊಂಡಿದ್ದಾರೆ.
ನೀವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ರಿ, ಎಷ್ಟು ವರ್ಕರ್ ಸರ್ ರಾಜ್ಯದ?
ಆಮೇಲೆ ಹೌದು ಸರ್, ರಾಜ್ಯಾದ್ಯಂತ ಒಂಬತ್ತು ಸಾವಿರದ ಮೂರುನೂರ ಮೂವತ್ತೆಂಟು ಗ್ರಾಮ ಆಡಳಿತಾಧಿಕಾರಿಗಳು ಪ್ರೆಸೆಂಟ್ ಕೆಲಸ ನಿರ್ವಹಿಸ್ತಾ ಇದ್ದೀವಿ.
ಹ್ಮ್
ಇವತ್ತು ಏಕಕಾಲದಲ್ಲಿ ಇಡೀ ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆ ಇದೆ. ಇದರಲ್ಲಿ ಏನಾದರೂ ಸರ್ಕಾರ ಸ್ಪಂದಿಸ್ತಾ ಇದ್ದರೆ ನಾಳೆ ಮತ್ತು ಜಿಲ್ಲಾ ಹಂತದಲ್ಲಿ, ಮತ್ತು ಅದಕ್ಕೂ ಸ್ಪಂದಿಸ್ತಾ ಇದ್ದರೆ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನೆಕ್ಸ್ಟ್ ಮುಂದಿನ ಹೋರಾಟವನ್ನು ಮಾನ್ಯ ರಾಜ್ಯಾಧ್ಯಕ್ಷರು ತಿಳಿಸ್ತಾ ಇದ್ದಾರೆ ಸರ್.
ಈ ಪ್ರತಿಭಟನೆ ಹಿಂಗೆ ಮುಂದುವರಿತಾ ಸರ್ ಅಥವಾ ಇವತ್ತು ಒಂದೇ ದಿನ ಮಾಡ್ತೀರಾ?
ಇಲ್ಲ ಸರ್, ಇದಕ್ಕೆ ಕ ನಿರ ಅನಿರ್ದಿಷ್ಟ ಇವತ್ತಿನಿಂದ ಸರ್ಕಾರ ನಮಗೆ ಸ್ಪಂದನೆ ಮಾಡೋ ತನಕ ನಾವು ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀವಿ.
ಹಾ.
ಈಗ ಬೇಡಿಕೆ ಅಂದ್ರೆ ರೀ, ನಮಗೆ ಮೂಲಭೂತ ಸೌಲಭ್ಯಗಳಿಲ್ಲ ರೀ ಮೊದಲು, ಮತ್ತು ಚಾವಡಿಗಳಿಲ್ಲ ಸರಿಯಾಗಿ, ಮತ್ತು ಯಾವುದು ಪೀಠೋಪಕರಣಗಳು ಇಲ್ಲ, ಮತ್ತು ಯಾವುದು ಅಂತರ್ಜಿಲ್ಲಾ ವರ್ಗಾವಣೆ ಅಂತೂ ಈಗ ಸುಮಾರು ಒಂದು ಐದಾರು ವರ್ಷ ಆತು ಎಲ್ಲ ನಿಲ್ಲಿಸ್ಬಿಟ್ಟಾರೆ ರೀ. ಮತ್ತು ಇದಲ್ದೆ ಯಾವುದೂ ಪದೋನ್ನತಿಗಳನ್ನು ಕೊಡ್ತಾಯಿಲ್ಲ ಇನ್ನು. ಮತ್ತು ರಜಾ ದಿನಗಳಲ್ಲಿ ಕೆಲಸದ ಒತ್ತಡವನ್ನು ಹೇರಿ ಮೇಲಾಧಿಕಾರಿಗಳು ಒತ್ತಡ ಹೇರ್ತಾರೆ. ಮತ್ತು ಸಾಯಂಕಾಲ ಗೂಗಲ್ ಮೀಟ್ ಇಡೋದು, ಪಿ ಸಿ ತೊಗೊಳ್ಳೋದು, ಹಿಂಗೆ ಮಾಡಿ ಮಾನಸಿಕ ಮತ್ತು ಮಾನಸಿಕ ಒತ್ತಡ ಹೆಚ್ಚಿಗೆ ಇದನ್ನು ಆಗ್ಲತ್ರಿ. ಮತ್ತು ಅನಾರೋಗ್ಯದಿಂದ ಹಲವಾರು ಸುಮಾರು ಮೂವತ್ತರಿಂದ ನಲ್ವತ್ತು ಜನ ಗ್ರಾಮ ಆಡಳಿತಾಧಿಕಾರಿಗಳು ಮರಣ ಹೊಂದ್ಯಾರ ರೀ ಸುಮಾರು ಎರಡು ಮೂರು ವರ್ಷದಾಗ ಅಷ್ಟೇ ರೀ. ಇದು
ಕೈಗೆ ಕಪ್ಪು ಬಟ್ಟಿ ಕಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರಿ, ಇಷ್ಟು ಅಸಹಾಯಕತೆ ಯಾಕಂತ ಸರ್ಕಾರ ವಿರುದ್ಧ?
ಹಾಂ ರೀ. ಈ ಸುಮಾರು ವರ್ಷಗಳಿಂದ ನಾವು ಬೇಡಿಕೆ ಮನವಿಗಳನ್ನ ಸಲ್ಲಿಸ್ತಾ ಬಂದಿದ್ರು ಯಾವುದೇ ರೀತಿ ನಮಗೆ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿಲ್ಲ ರೀ. ಅದ್ರ ಸಲುವಾಗಿ ನಾವು ಶಾಂತಿಯುತವಾಗಿಯೇ ಈಗ ಪ್ರತಿಭಟನೆ ಪ್ರಾರಂಭ ಮಾಡಿದ್ದೀವಿ ಈಗ ತಾಲೂಕು ಮಟ್ಟದೊಳಗೆ. ಇದೇ ರೀತಿ ಮತ್ತು ಅವ್ರ ಸರ್ಕಾರ ಯಾವುದೇ ನಮಗೆ ಸ್ಪಂದನೆ ನೀಡಲಿಲ್ಲ ಅಂದ್ರೆ ಮುಂದೆ ಜಿಲ್ಲಾ ಮಟ್ಟದಾಗ ಮುಂದೊಂದು ದಿನ ಎಲ್ಲರೂ ಬೆಂಗಳೂರು ಅದನ್ನು ಮ ಹಂತದಲ್ಲಿ ಫ್ರೀಡಮ್ ಪಾರ್ಕ್ನೊಳಗೆ ಮುಂದಿನ ಮುಷ್ಕರವನ್ನು ಅದನ್ನು ನಡೆಸಲಾಗುವುದು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷ.
ಆಡಳಿತ ಯಂತ್ರಕ್ಕೆ ತಳಮಟ್ಟದಿಂದ ಕಾರ್ಯವನ್ನು ನಿರ್ವಹಿಸೋರು ನೀವು.
ಹೌದು.
ಏನಾದರೂ ಪ್ರತಿಭಟನೆ ಇದೇ ರೀತಿ ಮುಂದುವರಿದ್ರೆ ಜನಸಾಮಾನ್ಯರಿಗೆ ತೀವ್ರ ತೊಂದರೆ ಆಗುತ್ತೆ. ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀರಿ ಅಂತ?
ನಾವು ಇದು ಸಡನ್ನಾಗಿ ಏನು ನಾವು ಇದನ್ನು ಮುಷ್ಕರ ಕೈಗೊಂಡಿಲ್ಲ ರೀ. ಸುಮಾರು ಒಂದು ಮೂರ್ನಾಲ್ಕು ವರ್ಷಗಳಿಂದ ಇದೇ ರೀತಿ ನಾವು ಮನವಿ ಕೊಡೋದು ಮಾಡೋದು ನಡ್ದೈತೆ ರೀ. ಈಗ ಪೂರಾ ನಮಗೆ ತೊಂದರೆ ಆದ ನಂತರನೇ ಇದು ನಾವು ರಾಜ್ಯ ಸಂಘದಿಂದ ನಿರ್ಧಾರವನ್ನು ಕೈಗೊಂಡಿದ್ದೀವಿ.